Village accountant, K A S, P D O, grade two, grade three, banking ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರುವಂತಹ ಸಂಭವನೀಯ ಪ್ರಶ್ನೆಗಳಿಗೆ ವಿಷಯವಾಗಿದೆ. ಚೆಸ್ ಒಲಿಂಪಿಯಾಡ್ನಲ್ಲಿ ಭಾರತಕ್ಕೆ ಡಬಲ್ ಚಿನ್ನ, ಇತಿಹಾಸ ನಿರ್ಮಿಸಿದ ಪುರುಷ ಮತ್ತು ಮಹಿಳಾ ತಂಡ. ನಲವತ್ತೈದನೇ ಚೆಸ್ ಒಲಿಂಪಿಯಾಡ್ನ ಮುಕ್ತ ವಿಭಾಗ ಮತ್ತು ಮಹಿಳೆಯರ ವಿಭಾಗದಲ್ಲಿ ಚೊಚ್ಚಲ ಚಿನ್ನದ ಪದಕವನ್ನು ಗೆಲ್ಲುವ ಮೂಲಕ ಇತಿಹಾಸ ನಿರ್ಮಿಸಿದೆ. ಮುಕ್ತ ವಿಭಾಗದಲ್ಲಿ ಗುಕೇಶ್, ಅರ್ಜುನ್ ಹಾಗೂ ಮಹಿಳೆಯರ ವಿಭಾಗದಲ್ಲಿ ದಿವ್ಯಾ, ವಂತಿಕಾ ವೈಯಕ್ತಿಕ ಚಿನ್ನದ ಪದಕವನ್ನು ಗೆದ್ದುಕೊಂಡಿದ್ದಾರೆ. ಹನ್ನೊಂದನೇ ಹಾಗೂ ಅಂತಿಮ ಸುತ್ತಿನ ಸ್ಪರ್ಧೆಯಲ್ಲಿ ಭಾರತೀಯ ಪುರುಷರ ತಂಡ ಸ್ಲೋವೇನಿಯಾ ತಂಡವನ್ನು ಒಂದು ಪಂದ್ಯ ಉಳಿದಿರುವಂತೆ ಮೂರು ಐದು, ಸೊನ್ನೆ ಐದು ಅಂಕಗಳಿಂದ ಮಣಿಸಿತು. ಗುಕೇಶ್, ಅರ್ಜುನ್ ಎರಿಗೈಸಿ ಮತ್ತು ಪ್ರಜ್ಞಾನಂದ ಸ್ಲೋವೇನಿಯಾ ಪ್ರತಿಸ್ಪರ್ಧಿಗಳನ್ನು ಸೋಲಿಸುವ ಮೂಲಕ ಮೂರೇ ಪಂದ್ಯಗಳಲ್ಲಿ ತಂಡದ ಗೆಲುವು ಖಾತರಿಪಡಿಸಿದರು. ಭಾರತೀಯ ಮಹಿಳೆಯರ ತಂಡ ಅಜರ್ಬೈಜಾನ್ ತಂಡದ ವಿರುದ್ಧ ಮೂರು ಐದು, ಸೊನ್ನೆ ಐದು ಅಂಕಗಳಿಂದ ಗೆಲುವು ಸಾಧಿಸಿ ಚಿನ್ನದ ಪದಕ ಗೆದ್ದಿದೆ. ವಂತಿಕಾ ಗೆಲುವು ದಾಖಲಿಸಿದರೆ ವೈಶಾಲಿ ಡ್ರಾ ಸಾಧಿಸಿದರು. ಭಾರತೀಯ ಪುರುಷರ ತಂಡ ಹನ್ನೊಂದು ಸುತ್ತುಗಳಲ್ಲಿ ಉಜ್ಬೇಕಿಸ್ತಾನ ವಿರುದ್ಧದ ಒಂದು ಪಂದ್ಯವನ್ನು ಎರಡು ಎರಡರಿಂದ ಡ್ರಾ ಸಾಧಿಸಿದರೆ ಉಳಿದೆಲ್ಲ ಸುತ್ತುಗಳಲ್ಲಿ ಗೆದ್ದಿದೆ.